ಡೈರೆಕ್ಟರ್ ಮತ್ತೆ ಆಕ್ಟರ್ ಇದ್ದಾರೆ. ಜೊತೆಗೆ ನಿಮ್ಮ ಫೇವರೇಟ್ ಒಬ್ಬ ಆಕ್ಟರ್ ಇದ್ದಾರೆ. ಎಲ್ಲರೂ ಬಂದ್ರ ಸರ್? ಈಗ ಎಲ್ಲರೂ ಬಂದ್ರ? ಇನ್ನೂ ಇದ್ದಾರಾ? ಇನ್ನೂ ಇದ್ದಾರಾ ಸರ್? ಓ, ಅಲ್ಲಿದ್ದಾರಾ? ಅಲ್ಲಿದ್ದಾರಾ? ಓಕೆನಾ? ಎಲ್ಲ ಆಯ್ತಾ? ಹಲೋ, ಹಲೋ, ಓಕೆ, ನಾ ಒಂದು ಹೇಳ್ತೀನಿ, ಅಷ್ಟೇ ಎನರ್ಜಿ ಹೇಳಕ್ಕಾಗತ್ತಾ? ಸಿನಿಮಾ ಇಷ್ಟ ಆಗಿದೆ ಮಾತ್ರ ಹೇಳಿದ್ರೆ ಸಾಕು, ಓಕೆನಾ? Thank you so much. ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಲೋ, ನಮಸ್ಕಾರ, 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 ಎಲ್ರಿಗೂ ನಮಸ್ಕಾರ. ಈಗ ನಾನು ಯಾವತ್ತೂ ಭಾವಿಸ್ತೀನಿ, ಒಂದ್ ಸಿನಿಮಾ ಗ್ರೇಟ್ ಆಗ್ಬೇಕಂದ್ರೆ ಅದಕ್ಕೆ ನಿರ್ದೇಶಕ, ಬರಹಗಾರ ಚೆನ್ನಾಗಿರ್ಬೇಕು ಅಂತ. ಇದ್ರಲ್ಲಿ ಆಕ್ಟ್ ಮಾಡಿದವರು, ಡೈರೆಕ್ಟ್ ಮಾಡಿದವರು, ಬರೆದವರು ಒಬ್ರೆ. ಯಾವ ಪಾತ್ರ ಮಾಡಿದವರು ಹೇಳಿ ಅವರು? ಸುಲೋಚನಾ ಮತ್ತೆ ಅಶೋಕ. ಅವ್ರ ಹೆಸರು JP ಅಂತ. ಏನಂತ? ಒಂದ್ಸಲ JP ಅಂತ ಕರಿತೀರಾ?
Thank you, thank you so much, thank you so much. ಎಲ್ರಿಗೂ ಧನ್ಯವಾದ. ಸಿನಿಮಾನ ಗೆಲ್ಸಿದ್ದೀರಾ. Thank you. Su from So. Thank you.
ಬೇರೆ ಯಾರಾದ್ರೂ ಇದ್ದಾರಾ ನಿಮ್ ಫೇವ್ರೇಟ್ ಪಾತ್ರ? ರವಿ ಅಣ್ಣ, ಹೌದೌದೌದು. ಅವ್ರನ್ನ ಅಷ್ಟೇ ಸ್ಟ್ರಾಂಗ್ ಆಗಿ ಕರಿಬೇಕು, ಕರೆಕ್ಟಾ? ನಾನ್ ಕರಿತೀನಿ, ನಾನ್ ಕರಿತೀನಿ, ಹಂಗೆ ಕರಿತೀರಾ? ರವಿ ಅಣ್ಣ.
Thank you so much, thank you so much ಇಷ್ಟು ಪ್ರೀತಿ ತೋರಿಸಕ್ಕೆ. ಇನ್ನು ಈ ಸಿನಿಮಾ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರನ್ನ ಈ ಸಿನಿಮಾ ಕರ್ಕೊಂಡ್ ಬಂದು ಎಲ್ರಿಗೂ ತೋರಿಸ್ಬೇಕು cinema. Thank you sir, thank you so much, thank you sir, thank you, thank you, love you all, thank you, thank you.
Thank you so much ಎಲ್ರಿಗೂ ಕೂಡ. Love you. ನಾನು ಕನ್ನಡದ ಟೆಕ್ನಿಷಿಯನ್ ಆಗಿ, ಕನ್ನಡದ ನಿರ್ದೇಶಕನಾಗಿ, ಕನ್ನಡದ ನಿರ್ಮಾಪಕನಾಗಿ, ಕನ್ನಡದ ಶ್ರೋತೃಗಳಿಗೆ, ಕನ್ನಡದ ಪ್ರೇಕ್ಷಕರಿಗೆ thank you so much, love you, thank you. ಮತ್ತೆ ಸಿಗೋಣ. ಗುಡ್ ನೈಟ್, ಆರಾಮಾಗಿ ಹೋಗಿ, ಟೇಕ್ ಕೇರ್.